ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಎಷ್ಟು ವರ್ಷದಿಂದ ಬರ್ತೀರಿ ನೀವು ಆಂಟಿ ಅಲ್ಲಿ?
ನಾವೆಲ್ಲ ಕಡೆ ದೇವಸ್ಥಾನಕ್ಕೆ ಅಡ್ಡಾಡ್ತೇವೆ, ಹೆಂಗೆ ದೇವ್ರ ಬಗ್ಗೆ ಕೇಳ್ತಿಲ್ಲ.
ಇಲ್ಲಿ ನೋಡ್ಬೇಕಂತ ಹುಬ್ಳಿಂದ ಬಂದಿರಿ?
ಹಾಂ, ಹುಬ್ಬಳ್ಳಿಯಿಂದ ಬಂದೇವಿ.
ಅವರೇ ಯೂಸ್ ಮಾಡ್ತಿರ್ತಕ್ಕಂಥ ಕೋಲು ಇದು ಲಡ್ರಿ, ಅವ್ರ ರಿಯಲ್ ಫೋಟೋ. ಸೊ ಗೈಸ್ ನೋಡ್ಕೋರಿ ಲಡ್ಡು ಮುತ್ಯಾರನ್ನ.
Attention, please.
So guys ಇವಾಗ ಫೈನಲಿ ಲಡ್ಡು ಮುತ್ಯಾನ ಮಠಕ್ಕೆ ಬಂದು. ಸೊ ನೀವು ನೋಡಿರ್ತೀರಿ ಇನ್ಸ್ಟಾದಾಗ ಟ್ರೆಂಡ್ ಆಗೈತಿ, ಟ್ರೆಂಡ್ ಆಗೋದೈತಿ, ಇನ್ನೂ ಆದರೂ ಹೊಂಟೈತಿ. ಸೊ ಯೂಟ್ಯೂಬರ್ಸ ಇನ್ಸ್ಟಾದಾಗ ಎಲ್ಲರೂ ಟ್ರೋಲ್ ಆಗಿರ್ಬೋದು, ರೋಸ್ಟ್ ಆಗಿರ್ಬೋದು, ಎಲ್ಲ ಮಾಡತ್ತಾರ. ಸೊ ಅದೆಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನು ನಾನು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ರೀ. ಲಡ್ಡು ಮುತ್ಯಾನ ಮಠ ಅಂತಂದು ಐತಿ. ಸೊ ನೋಡ್ಕೋಬೋದು ನೀವು ಇಲ್ಲಿ ಸೀಮಿಕೇರಿ ಒಳಗೆ ಲಡ್ಡು ಮುತ್ಯಾರ ಮಠ ಭಕ್ತ ಮಂದಿರ ಅಂತ. ಸೊ ಒಳಗೆ ಹೋಗೋನು ತೋರಿಸ್ತಾನೆ ಲಡ್ಡು ಮುತ್ಯಾನ ಮಂದಿರ. ಅದೆಲ್ಲ ಫೇಕ್ ರೀ. ಇನ್ಸ್ಟಾದಾಗ ಏನೇ ನೋಡತ್ತೀರಿ ರೀಲ್ಸ್ ಒಳಗೆ ಆ ಪ್ಯಾನಿಕ್ ಕೈ ಹಚ್ಚಿ ಹಿಂಗೆ ಭಕ್ತರಿಗೇನ ಹನಿ ಮೇಲೆ ಇದು ಮಾಡ್ತಾರಲ್ಲ, ಹನಿ ಮೇಲೆ ಇದನ್ನ ಮಾಡ್ತಾರಲ್ಲ, ಅದೆಲ್ಲ ಸುಳ್ಳು ರೀ. ಸೊ ಫೇಕ್ ಇಷ್ಟೆಲ್ಲ ಹೇಳಕ್ಕೆ ಟ್ರೈ ಮಾಡ್ತಾನೆ, ಅಲ್ಲಿ ಯಾರಾದ್ರು ಇದ್ರೆ ಕೇಳ್ತಾನೆ. ಸೊ ಗೈಸ್ ಬರ್ರಿ ಹೋಗೋಣ ಒಳಗೆ, let's go. ಎಷ್ಟೊಂದು ಜನ ಲಡ್ಡು ಮುತ್ಯಾರ ಮಠಕ್ಕೆ ಹೊಂಟಾರ, ಹೋಗೋಣ ಬರ್ರಿ ನಾವು. ನೀವೆಲ್ಲ ನೋಡಿದ್ ಇನ್ಸ್ಟಾ ರೀಲ್ ಒಳಗೆ ಏನೈತ್ರಿ, ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ ಅಂತಂದ್ರ ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ ಅಂತ ಅವ್ರು ಹೇಳ್ಕೊಂಡಾರ. ಅದ್ರ ಮಟ್ಟಿಗೆ ಸತ್ಯ ಅಂತ ನಿಮ್ಗೆ ಗೊತ್ತೈತಿ, ಅದೆಲ್ಲ ಸುಳ್ಳು ಅಂತ ಗೊತ್ತೈತಿ. ಅದಕ್ಕೆ ಯೂಟ್ಯೂಬರ್ಸ್ ಎಲ್ಲ ಟ್ರೋಲ್ ಮಾಡಾಕತ್ತಾರ, ರೋಸ್ಟ್ ಮಾಡಾಕತ್ತಾರ. ಸೊ ಗೊತ್ತಿರುತ್ತೆ. ಏನಾರ ಇನ್ಸ್ಟಾದಾಗ ರೀಲ್ ನೋಡ್ಬೇಕಂತ ತೆಗೆದ್ರೆ ಒಂದು 10 ರೀಲ್ಸ್ ಒಳಗೆ ಒಂದು 4-5 ರೀಲ್ಸ್ ಅವ ಇರ್ತಾವ. ರಾಜ್ಯದವರ ಬರೀ ಅದ ರೀಲ್ಸ್ ಮಾಡಾಕತ್ತಾರ. ಯಾಕಪ್ಪ ಅಂತಂದ್ರೆ ಅದು ಫೇಕ್ ಅಂತ ಗೊತ್ತೈತ್ರಿ ನಾರ್ಮಲ್ ಆಗಿ. ಸೊ ಅವ್ರು ಯಾರೋ ಡಬ್ಬುದಾರ ನೋಡ್ರಿ, ಪ್ಯಾನಿಕ್ ಕೈ ಹೆಚ್ಚಿ ಅದೆಲ್ಲ ಅಲ್ಲಿ ಭಕ್ತರಿಗೇನೋ ಹನಿ ಮೇಲೆ ಹಚ್ತಾರ. ಒಂದು 4 ಜನ ಎತ್ಕೊಂಡಿರ್ತಾರ, ಅವ್ನು ಪ್ಯಾನಿಕ್ ಕೈ ಹಚ್ತಾರ. ಅದನ್ನ ಫ್ಯಾನ್ ಸ್ಟಾಪ್ ಮಾಡಿ ತಿರುಗು ಫ್ಯಾನ್ ಸ್ಟಾಪ್ ಮಾಡಿ ಇವ್ರಿಗೇನೋ ಹನಿ ಮೇಲೆ ಏನೋ ಹಚ್ತಾರೆ ಪ್ರಸಾದ್ ಟೈಪ. ಲಡ್ಡು ಮುತ್ಯಾರ ಮಠನ ನಾನು ಇವಾಗ ತೋರಿಸ್ನ. bagalkote ಜಿಲ್ಲೆ ಒಳಗೆ ಸೀಮಿಕೇರಿ ಊರೊಳಗೆ ಲಡ್ಡು ಮುತ್ಯಾನ ಮಠ ಐತಿ. ಸೊ ಹೋಗುನ್ ಬರ್ರಿ ಗೈಸ್, ತೋರಿಸ್ ನಾನು ನಿಮ್ಗೆ. ಗದ್ದನಕೇರಿ ಅನ್ನೋ ಕ್ರಾಸ್ ಒಂದು 200 ಮೀಟರ್ ಐತ್ರಿ ಇಲ್ಲಿಂದ. ಗೈಸ್ ಇದರಿ ಲಡ್ಡು ಮುತ್ಯಾರ ಮಠ, ಇಲ್ಲಿ ನೋಡ್ಕೋಬೋದು ನೀವು. ಅವ್ರ ಸ್ಟ್ಯಾಚುನೂ ಐತಿ. ಆ್ಯಂಡ್ ಇಲ್ಲಿ ಏನಪ್ಪ ಅಂತಂದ್ರೆ ಸಾಂಸ್ಕೃತಿಕ ಭವನ, ಪ್ರಾರ್ಥನಾ ಮಂದಿರ ಅಂತ. ನೀವು ದಿನ ಏನೇನು ನೋಡಿರಲಿ ಇನ್ಸ್ಟಾದಾಗ ಯೂಟ್ಯೂಬ್ದಾಗ ಲಡ್ಡು ಮುತ್ಯಾರ, ಅವ್ರು ಲಡ್ಡು ಮುತ್ಯಾರ ಅಲ್ರಿ. ಸೊ ರಿಯಲ್ ಲಡ್ಡು ಮುತ್ಯಾರ ಮೂರ್ತಿ ತೋರಿಸ್ತೀನಿ ಬರ್ರಿ ನಾವು. ಸೊ ಅವರ ಮಠಕ್ಕೆ ಬಂದೀವ್ರಿ, ಅದ ಲಡ್ಡು ಮುತ್ಯಾರ ಇವರ ರಿಯಲ್ ಲಡ್ಡು ಮುತ್ಯಾರ. ಸೊ ಅವ್ರ ಹೆಸರು ಹೇಳ್ಕೊಂಡು ಇನ್ಸ್ಟಾದಾಗ ಮತ್ತು ಯೂಟ್ಯೂಬ್ದಾಗ ಸೊ ತುಂಬ ಅದನ್ನ ಟ್ರೋಲ ರೋಸ್ಟ ಇವೆಲ್ಲ ಆಗತ್ತಾವ. ಸೊ ಅದನ್ನೆಲ್ಲ ನಂಬಕ್ಕೆ ಹೋಗ್ಬೇಡ್ರಿ. ತುಂಬ ಜನ ಭಕ್ತಾದಿಗಳು ಬರ್ತಾರೆ ಈ ಮಠಕ್ಕೆ. ಸೊ ಒಂದು ನಂಬಿಕೆ ಐತಿ.
ಒಣಗ ಫಿಲ್ಟರ್ ನೀರು ಅದಂಗ ಐತಿ ಅಂದ್ರಿ. ಆಗಿನ ಗಟ್ರ ನೋಡಿದ್ರೆ ವಾಸನೆ ಬರ್ತೈತೆ ಆ ಅಂತ ನೀರು ಕುಡಿದು ಬದುಕ್ಯಾರ ಅವ್ರು.
ಮಠವನ್ನು 1993ರಲ್ಲಿ ಇಲ್ಲಿ ಸ್ಥಾಪನೆ ಮಾಡ್ತಾರ bagalkote ಒಳಗೆ. ಇದಕ್ಕಿಂತ ಮುಂಚೆ ಹಳಿ bagalkote ಒಳಗೆ ಈ ಮಠ ಇತ್ತ ಅಂತ ನಮ್ಗೆ ತಿಳಿದು ಬರ್ತೈತೆ. ಸೊ ನೋಡ್ಕೋಬೋದು ನೀವು ಮಠ ಇದು. ಮೊದಲು ಯಾವ ರೀತಿ ಇದ್ರಪ್ಪ ಅಂತಂದ್ರೆ ಒಂದಾರ ಅಂಗಡಿ ಹೋಗುದೇ, ಕಿರಾಣಿ ಅಂಗಡಿ ಅದು ಇರ್ತಾವಲ್ರಿ, ಕಿರಾಣಿ ಅಂಗಡಿ ಹೋಗುದೇ ಇಲ್ಲ ಅಂತಂದ್ರೆ ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಿರ್ತಾರಲ್ಲ, ಅವ್ರ ಹತ್ರ ಊಟ ಕಟ್ಕೊಂಡು ಹೋಗ್ತಿರ್ತಾರಲ್ಲ, ಸೊ ಅವ್ರ ಹತ್ರ ಹೋಗುದ, ಅವ್ರು ಊಟ ಕಸ್ಕೊಂಡು ತಿನ್ನೋದ, ಇಲ್ಲ ಕಿರಾಣಿ ಅಂಗಡಿ ಹೋಗುದ, ಕಿರಾಣಿ ಅಂಗಡಿಯಾಗ ಏನು ಸಿಗುತ್ತದ ಅದನ್ನ ತಿನ್ನೋದ, ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಸೊ ಈ ರೀತಿ ಮಾಡೋದ್ನಾಗ ಇವ್ರಿಗೆ ಮದ್ವೆ ಮಾಡಿದ್ರೆ ಸರಿ ಹೋಗ್ತಾರ ಅನ್ನೋ ಒಂದು ಕಾರಣಕ್ಕೆ ಊರಿನ ಹಿರಿಯರ ಮತ್ತು ಅಲ್ಲಿ ಅವ್ರ ಮನೆಯವರ ಸೇರಿಸಿ ಒಂದು ಮದುವೆನ ಮಾಡ್ತಾರೆ. ಮದ್ವೆ ಆದ್ಮೇಲೆ ಇದು ಜಂಜಾಟನ ಬೇಡ ಅಂತೇಳಿ ಮದುವೆನೆಲ್ಲ ಸಂಸಾರವನ್ನು ತ್ಯಜಿಸಿ ಇಲ್ಲಿಗೆ ಬರ್ತಾರೆ.
ಗೈಸ್, ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೇನೆ. ಏನಪ್ಪ ಅಂತಂದ್ರೆ, ನಮಗೆ ಈಗ ಫಿಲ್ಟರ್ ನೀರು ಬಿಟ್ಟು ಬೇರೆ ಊರಿಗೆ ಏನಾದರೂ ಹೋಗಿರ್ತೀವಲ್ರಿ, ಬೇರೆ ಕಡೆ ಹೋದಾಗ ಫಿಲ್ಟರ್ ನೀರು ಬಿಟ್ಟು ಬೇರೆ ನೀರು ಏನಾದರೂ ಕುಡ್ದು ಅಂತಂದ್ರೆ ನೆಗಡಿ, ಜ್ವರ, ಇನ್ನೇ ಥರ ಕಾಯಿಲೆಗಳೆಲ್ಲ ಬರಾಕತ್ಬಿಡ್ತಾವೆ. ಆದರೆ ಇವ್ರ ಎಷ್ಟೋ ವರ್ಷಗಳ ಕಾಲ ಗಟ್ರ ನೀರನ್ನ ಕುಡ್ದು ಬದುಕಿದ್ರಂತ. ಲಿಟ್ರಲಿ ಗೈಸ್, ಗಟ್ರ ನೀರನ್ನ ಕುಡ್ದಾಗ ಬದುಕಿದ್ರಂತ. ಸೊ ನೋಡ್ರಿ, ಯಾವ್ಯಾವ ರೀತಿ ಸುಮಾರು ಪವಾಡಗಳನ್ನ ಮಾಡ್ಯಾರಂತ. ಅದೇ ಇಲ್ಲೊಬ್ರು ಅಣ್ಣ ಹೇಳಿದ ವಿಚಾರ, ಒಂದು ಊರಿಗೆ ಏನೋ ಮಳಿನೇ ಇದ್ದಿರಲಿಲ್ಲ ಅಂತ. ಸೊ ಅವಾಗ ಇವರಲ್ಲಿ ಹೋಗಿ ಏನೋ ಗೋಣಿ ಚೀಲ ಹಿಂಗೇನೋ ಬೀಸ್ತಾರಂದ್ರೆ, ಗೋಣಿ ಚೀಲ ಬೀಸಿದಾಗ ಆ ಊರಿಗೆ ಎಷ್ಟೋ ವರ್ಷಗಳಿಂದ ಮಳೆನೇ ಆಗಿರಲಿಲ್ಲ ಅಂತ. ಸೊ ಆ ಊರಾಗ ಅವರ ಗೋಣಿ ಚೀಲ ಬೀಸಿದ್ರಿಂದ ಮಳೆ ಆಯ್ತಂತ. ಸೊ ಈ ರೀತಿ ಎಲ್ಲ ಪವಾಡಗಳು ಅದಾವ. ಲಡ್ಡು ಮುತ್ಯಾರ ಸಮಾಧಿಯನ್ನ ತೋರಿಸ್ತಾನ, ಅವರ ಸಮಾಧಿ, ನಿಜವಾದ ಸಮಾಧಿಯನ್ನ ತೋರಿಸ್ತಾನ. ನೋಡ್ರಿ, ನೋಡ್ಕೊಬಂದಿಲ್ಲ, ಇದ ನಿಜವಾದ ಸಮಾಧಿ ಅವ್ರದ. ತನಕ ಏನು ಸ್ಟೋರಿ ಹೇಳಿದ್ನಲ್ಲ ಲಡ್ಡು ಮುತ್ಯಾರದ ಕಟ್ಟಿಂದೆಲ್ಲ ಏನು ಸ್ಟೋರಿ ಹೇಳಿದ್ನಲ್ಲ, ಅವ್ರದ್ದು ನಿಜವಾದ ಫೋಟೋನ ನಾನು ನಿಮ್ಗೆ ತೋರಿಸ್ತೇನೆ ರೀ, ನೋಡ್ಕೊರಿ. ಅವರೇ ಯೂಸ್ ಮಾಡ್ತಿರ್ತಕ್ಕಂಥ ಕೋಲು ಇದು ಲಡ್ರಿ, ಅದೇನೋ ಲಡ್ಡು, ಅದೇನೋ ಲಡ್ಡಿಂದ ಏನೋ ಮಾಡ್ತಿರಂತ. ಸೊ ಅವರೇ ಯೂಸ್ ಮಾಡ್ತಿರ್ತಕ್ಕಂಥ ವಸ್ತುಗಳು ಇವ. ನಾ ಅವಾಗ ಹೇಳಿದ್ನಲ್ರಿ, ಗೋಣಿ ಚೀಲ ಬೀಸಿ ಮಳಿ ಬರ್ಸಿದ್ರ ಅಂತೇಳಿ. ಸೊ ಆ ಗೋಣಿ ಚೀಲ ಅಲ್ಲಿ ಮ್ಯಾಲೆ ಐತಿ, ನಾನು ನಿಮ್ಗೆ ತೋರಿಸ್ತೇನೆ ಅದನ್ನು ಕೂಡ. ನಿಮ್ಗೆ ಇಲ್ಲಿ ತಿಳಿದು ಬಂದ ವಿಚಾರ ಏನಪ್ಪಾ ಅಂತಂದ್ರೆ, ನಿಮ್ಗೆ ನೋಡಿರ್ಬೋದ ಲಡ್ಡು ಮುತ್ಯನ ಅವತಾರಿ ಸಂಚಾರಿ ದೇವರ ಅಂತಂದು ಏನು ರೀಲ್ಸ್ ಮಾಡಿದ್ರಲ್ಲ, ಅವ್ರು ಡಬ್ಬು ಇದ್ರಲ್ರಿ. ಸೊ ಅವ bagalkote ಊರವ ಅಲ್ಲ ಅಂತ ಇಲ್ಲಿ ಇರೋರು ಹೇಳ್ತಾರ. ಅದು ಯಾವುದೋ ಬೇರೆ ಕಡೆ ಅವ ಮಾಡಿ ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಯಾರ. ಅದು ಇವಾಗ ಆಲ್ ಓವರ್ ಇಂಡಿಯಾ, ಕರ್ನಾಟಕ ಅಲ್ಲ ಇಂಡಿಯಾ, ತಮಿಳ್ನಾಡು, ಕೇರಳ ಮತ್ತು ಈಗ ಕರ್ನಾಟಕ bagalkote ಜಿಲ್ಲೆ ಒಳಗೆ ಇವ್ರ ಪವಾಡಗಳನ್ನ ನೋಡಿದವ್ರು ಅದಾರ, ಕೇಳಿದವ್ರು ಅದಾರ. ಹಾಗೆ ಅವ್ರ ಬಗ್ಗೆ ತಿಳ್ಕೊಂಡು ಎಲ್ಲ ವಿಚಾರಗಳನ್ನ ಹೇಳಿದವರು ಅದಾರ. ಅವರಿಂದ ನಾವು ವಿಚಾರಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನ ನಾನು ನಿಮ್ಗೆ ಹೇಳತ್ತೇನೆ ಅಷ್ಟೇ. ಫಸ್ಟ್ ಗೊತ್ತಿರಲಿಲ್ಲ. ಸೊ ಇಲ್ಲಿ ಬಂದ ಇಲ್ಲಿ ಇರ್ತಕ್ಕಂಥ ಎಲ್ಲ ಸ್ವಲ್ಪ ಸ್ವಲ್ಪ ಜನ ಅನ್ನಗಳಿದ್ರೆ, ಸೊ ಅವ್ರನ್ನೆಲ್ಲ ಕೇಳಿ ಅವ್ರು ನೋಡಿರ್ತಕ್ಕಂಥ ಅವ್ರ ಅಜ್ಜಗಳ ಈ ರೀತಿ ಎಲ್ಲ ನೋಡಿ ಪವಾಡಗಳನ್ನ ಎಲ್ಲ ನೋಡಿದವ್ರ ಹೇಳ್ಯಾರ ನಮ್ಗೆ. ಸೊ ಅದಕ್ಕೋಸ್ಕರ ಹೇಳತ್ತೇನೆ ರೀ ಅಷ್ಟೇ. ಒಂದು ವಿಚಾರ ಹೇಳ್ತೇನೆ ರೀ ನಿಮ್ಗೆ, ಈ ಮಠವನ್ನ ಕಟ್ಟಿಸ್ಲಿಕ್ಕೆ ಒಬ್ಬ ಭಕ್ತಾದಿಗಳೇ ಅವರ ಸ್ವಂತ ಜಮೀನನ್ನ ಬಿಟ್ಕೊಡ್ತಾರ. ಲೆಕ್ಕ ಹಾಕೋರಿ, ಒಬ್ಬ ವ್ಯಕ್ತಿ ಒಂದು ಗುಂಟೆ ಜಮೀನನ್ನ ಬೇರೆದವ್ರಿಗೆ ಬಿಟ್ಕೊಡಕ್ಕೆ ಯಾವ ರೀತಿ ಯೋಚನೆ ಮಾಡ್ತಾನ. ಒಂದ್ 2-3 ಎಕರೆಕ್ಕಿಂತ ಜಾಸ್ತಿ ಇರುವಂತ ಒಂದು ಜಾಗನ ಮಠವನ್ನ ಕಟ್ಟಲಿಕ್ಕೆ ಬಿಟ್ಕೊಡ್ತಾರ ಅಂತಂದ್ರ ಅವ್ರಿಗೆ ಅವ್ರ ಪವಾಡಗಳೆಷ್ಟು ತಿಳಿದಿರ್ಬೋದು, ಅವ್ರ ಬಗ್ಗೆ ಅವ್ರಿಗೆ ಎಷ್ಟು ಗೊತ್ತಿರ್ಬೋದು ಅಲ್ವಾ. ಒಬ್ರು ಮಾಡ್ರಿ ಅಂತಂದ್ರೆ ರೀಲ್ಸ್ ಅವು ವ್ಯೂಸ್ ಜಾಸ್ತಿ ಉಂಟು ಅಂತಂದ್ರೆ ಶೇರ್ ಹಾಕತ್ತು ಅಂದ್ರೆ ನಾರ್ಮಲ್ ಆಗಿ ಇನ್ನೊಬ್ರು ಮಾಡೇ ಮಾಡ್ತಾರ ಅದನ್ನ. ಎಷ್ಟು ವರ್ಷದಿಂದ ಬರ್ತೀರಿ ನೀವು ಆಂಟಿಯಲ್ಲಿ?
ನಾವೆಲ್ಲ ಕಡೆ ದೇವಸ್ಥಾನಕ್ಕೆಲ್ಲ ಅಡ್ಡಾಡ್ತೇವೆ. ಹೆಂಗೆ ದೇವ್ರ ಬಗ್ಗೆ ಕೇಳ್ತಿಲ್ಲ,
ಹಾಂ ರೀ,
ಹಾಂ, ಪ್ರತಿ ಸಲ ಬರ್ತೀರಿ?
ಆ ದೇವಸ್ಥಾನಕ್ಕೆಲ್ಲ ಅಡ್ಡಾಡ್ತೀವಿ.
ಇದೇ ಸಲ ಫಸ್ಟ್ ಟೈಮ್ ಬಂದಿದ್ರು ಇಲ್ಲಿ?
ಇದು ಇಲ್ಲಿ ಬಂದಿದ್ದು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ರೀ. ಕೇಳಿರಿ ಇಲ್ಲೆಲ್ಲ ಪವಾಡಗಳು.
ಹಾಂ, ಕೇಳೈತಿ, ಎಲ್ಲ ಕೇಳೈತಿ.
ಇಲ್ಲಿ ನೋಡ್ಬೇಕಂತ ಹುಬ್ಳಿಂದ ಬಂದಿರಿ.
ಹಾಂ, ಹುಬ್ಬಳ್ಳಿಯಿಂದ ಬಂದೇವಿ.
ಇದು ಲಡ್ಡು ಮುತ್ಯಾನ ಮಠದ ಪೂಜಾರಿಗಳು ಇರುವಂತ ಸ್ಥಳ. ಅವ್ರಿಗೆ ಬಿಟ್ಕೊಡ್ತಾರ, ಅವರ ಇರಾಕ ಅಂತಂದ. ಸೊ ವಯಸ್ಸಿನ ತೋರಿಸ್ತೀನಿ ಬರ್ರಿ ನಿಮ್ಗೆ ಲಡ್ಡು ಮುತ್ಯಾರ ಓಲ್ಡ್ ಫೋಟೋ. ಅವಾಗ ಅಲ್ಲಿ ಅವ್ರ ಸಮಾಧಿ ತಾಕ ಹೋದಾಗ ತೋರಿಸಿ ನಿಮ್ಗೆ. ಅದು ಇನ್ನೊಂದು ಐತಿ ಅವ್ರ ರಿಯಲ್ ಫೋಟೋ. ಸೊ ವಯಸ್ಸು ನೋಡ್ಕೋರಿ ಲಡ್ಡು ಮುತ್ಯಾರನ. ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಲಡ್ಡು ಮುತ್ಯಾರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ದಾಗ ಹಾಕ್ರಿ. ಆ್ಯಂಡ್ ಸಿಗುನ್ರಿ ಮುಂದಿನ ವ್ಲಾಗ್ದಾಗ. Love you, take care, bye bye guys.